ರಾಯಚೂರಿನಲ್ಲಿ ಮಾಜಿ ಸಚಿವ ಕುಮಾರ್ ಬಂಗಾರಪ್ಪ ಮಾಧ್ಯಮಗಳೊಂದಿಗೆ ಮಾತನಾಡಿದ್ದಾರೆ. ಗೃಹ ಸಚಿವ ಜಿ ಪರಮೇಶ್ವರ ಶಿಕ್ಷಣ ಸಂಸ್ಥೆಗಳ ಮೇಲೆ ಇಡಿ ದಾಳಿ ವಿಚಾರವಾಗಿ ಅವರು ಪ್ರತಿಕ್ರಿಯೆ ನೀಡಿದರು. ಜೊತೆಗೆ ನ್ಯಾಷನಲ್ ಹೆರಾಲ್ಡ್ಗೆ ಡಿಕೆಶಿ ಬ್ರದರ್ಸ್ ದೇಣಿಗೆ ವಿಚಾರವಾಗಿ ಕೂಡ ಈ ಸಂದರ್ಭದಲ್ಲಿ ಅವರು ಮಾತನಾಡಿದರು. ಜೊತೆಗೆ ಮೈಸೂರು ಸ್ಯಾಂಡಲ್ ಸೋಪ್ಗೆ ನಟಿ ತಮನ್ನಾ ಭಾಟಿಯಾ ರಾಯಭಾರಿ ವಿಚಾರವಾಗಿ ಕೂಡ ಪ್ರತಿಕ್ರಿಯೆ ನೀಡಿದರು. ಇನ್ನು ಹೊರದೇಶಗಳ ನುಸುಳುಕೋರರು ರಾಜ್ಯದಲ್ಲಿ ದೊಡ್ಡ ಮಟ್ಟದಲ್ಲಿದ್ದಾರೆ. ಬಾಂಗ್ಲಾ ನುಸುಳುಕೋರರು ನಮ್ಮ ರೈತರ ಬಡವರ ಕೆಲಸಗಳನ್ನು ಕಸಿದುಕೊಂಡಿದ್ದಾರೆ. ನಕಲಿ ದಾಖಲೆಗಳನ್ನು ಸೃಷ್ಟಿಸಿಕೊಂಡು ರಾಜ್ಯದಲ್ಲಿ ಸುಮಾರು 2 ಲಕ್ಷ ಜನ ವಾಸಿಸ್ತಾ ಇದ್ದಾರೆ. 36,000 ನುಸುಳುಕೋರರ ಬಗ್ಗೆ ಜನಸಾಮಾನ್ಯರು ಮಾಹಿತಿ ಕೊಟ್ಟಿದ್ದಾರೆ ಅಂತ ತಿಳಿಸಿದರು. ಇನ್ನು ಗರ್ಡ್ಸ್ ಪೆಡ್ಲರ್ ಕ್ರಿಮಿನಲ್ ಚಟುವಟಿಕೆಗಳು, ಅಪಾರ್ಟ್ಮೆಂಟ್, ಬ್ಯೂಟಿ ಪಾರ್ಲರ್ಗಳಲ್ಲಿ ನುಸುಳುಕೋರರು ಕೆಲಸ ಮಾಡ್ತಿದ್ದಾರೆ ಅನ್ನುವಂಥ ಮಾಹಿತಿಯನ್ನು ನೀಡಿದರು. ಜೊತೆಗೆ ಅಕ್ರಮ ನುಸುಳುಕೋರರಿಗೆ 3 ವರ್ಷದ ಶಿಕ್ಷೆಯನ್ನು 10 ವರ್ಷ ಮಾಡಬೇಕು ಅಂತ ಒತ್ತಾಯಿಸಿದರು. ವರದಿ ವೀರನಗೌಡ ಗಾರ್ಲದಿನ್ನಿ, ರಾಯಚೂರು.
ಕಾನೂನು ಇರಲಿಲ್ಲ, ಕಾನೂನು ಮಾಡಿಕೊಟ್ಟಿದ್ದಾರೆ. ಕಾನೂನು ಪ್ರಕಾರವಾಗಿ ಎಲ್ಲಿ ಲೀಗಲ್ ಆ್ಯಂಡ್ ಇಲ್ಲೀಗಲ್ ಅನ್ಸುತ್ತೋ ಅದಕ್ಕೆ ತಗೊಳತಕ್ಕಂಥಕ್ಕೆ ಆಫೀಸರ್ಸ್ ಇದ್ದಾರೆ, ಸರ್ಕಾರ ಇದೆ. ಸರ್ಕಾರ ಮತ್ತು ಆಫೀಸರ್ಸು ತಗೊಳೋದು ನಮ್ಮದೇನು ಕೆಲಸ ಇದೆ, ನಮ್ಮದೇನು. ಮಾಧ್ಯಮದ ಮಿತ್ರರಿಗೆ ಮತ್ತೊಮ್ಮೆ ಸ್ವಾಗತವನ್ನು ಮಾಡ್ತಾ,
ಸ್ವಾಗತ ಮಾಡಲ.
ಚಾಕ್ಲೇಟ್ ಹೊಡಿತೀರಾ?
ಇಲ್ಲ ಸರ್, ನಾನು ಇಲ್ಲ ಅಂದ್ರೆ
ಏನಾದರೂ ಹೇಳಬೇಕಲ್ಲ ನೀವು ಅಷ್ಟೇ.
ಭಾರತೀಯ ಜನತಾ ಪಕ್ಷವನ್ನು ಅಧಿಕಾರಕ್ಕೆ ತರುವಂಥ ಏಕೈಕ ಉದ್ದೇಶದಿಂದ ಇವತ್ತು ಹಿರಿಯ ಕೆಲವು ವಿಚಾರಗಳನ್ನು, ಯಾಕಂದರೆ ಪಕ್ಷದ ಚೌಕಟ್ಟಿನೊಳಗೆ ಏನೇ ಸಮಸ್ಯೆಗಳಿದ್ರು ದೃಶ್ಯ ಮಾಧ್ಯಮದ ಸ್ನೇಹಿತರೆ, ಮಾಜಿ ಸಚಿವರು ರಾಜ್ಯದ
ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಅಂತ ಹೇಳ್ಬಿಟ್ಟು ಮುಹೂರ್ತ ಮಾಡಿದ್ದಾರೆ. ಈ ಒಂದು ನಾಳೆ ಸೋಮವಾರದಿಂದ ಶೂಟಿಂಗ್ ಇದೆ, ಒಂದು 15 ದಿನ ಕೆಲಸ ಇದೆ, ಮುಗಿಸ್ತೀವಿ. ಇನ್ನು ಒಂದು ಹಾಗೆ ಅದೊಂದು ನಮಗೆ ಒಂದು ಸರಿ ಬಣ್ಣ ಹಚ್ಕೊಂಡಿದ್ದಕ್ಕೆ ಜನ ಕಲಾದೇವಿ ಯಾವತ್ತು ಬಂದು ಬಾ ಇಲ್ಲಿ ಸೇವೆ ಮಾಡು ಅಂತ ಹೇಳಿದಾಗ ಅಲ್ಲಿಗೆ ಹೋಗಿ ಸೇವೆ ಮಾಡ್ತೀವಿ.
ಫುಲ್ ಟೈಮ್ ಆಕ್ಟಿವ್ ಏನು ಸರ್ ಇನ್ಮೇಲಿಂದ ಫಿಲ್ಮಲ್ಲಿ?
ಕರೆದಾಗ ಆ್ಯಕ್ಟಿವ್, ಕರೀದೇ ಇದ್ದಾಗ ಹೆಂಗೆ ಆ್ಯಕ್ಟಿವ್ ಆಗುತ್ತೆ.
ರೆಡ್ಡಿ ಪಾಪ ಬಂಡೇಶ್ ಕೊಡು ನಿಮಿತ್ತ ಭೇಟಿ ಕೊಡೋ ಸಂದರ್ಭದಲ್ಲಿ ಇವತ್ತು
ಪರವಾಗಿರ್ತಕ್ಕಂಥ ಸರ್ಕಾರ ಇಲ್ಲದೇ ಇರೋದಕ್ಕೆ ಮತ್ತು ವೋಟ್ ಬ್ಯಾಂಕನ್ನು ಮಾಡ್ಕೊಂಡಿರೋದಕ್ಕೆ ಅಲ್ಲಿರ್ತಕ್ಕಂಥ ಸರ್ಕಾರ ಇವರೆಲ್ಲರನ್ನೂ ಕೂಡ ಒಳಗಡೆ ಬಿಡ್ತಕ್ಕಂಥ ಕೆಲಸ ಮಾಡ್ತು. ಮತ್ತು ರಾಜ್ಯದಲ್ಲಿ ನಮಗೆ ಎಲ್ಲೋ ಒಂದು ಹತ್ರ ಬಿಹಾರೀಸ್ ಅನ್ನೋ ಹೆಸರಿನಲ್ಲೋ ಅಥವಾ ವೆಸ್ಟ್ ಬೆಂಗಾಲೀಸ್ ಅಂತ ಹೆಸರಿನಲ್ಲೋ ನಮಗೆ ಲೇಬರ್ಸಾಗಿ ಬರ್ತಾ ಇದ್ದೀವಿ ನಾವೆಲ್ಲರೂ ಕೂಡ. ಮತ್ತು ಹೆಚ್ಚು ಕಡಿಮೆ ನಮಗೆ ಯಾರ್ಯಾರು ನಮಗೆ ಈ ಥರ ಬೇರೆ ಬೇರೆ ದೇಶಗಳಿಂದ ಎಲ್ಲ ಬಂದು ಒಂದು ಸ್ವಲ್ಪ ಇಲ್ಲಿ ಬಂದು ಆಶ್ರಯ ಪಡೀತಾ ಇದ್ರು, ಅವರಿಗೆ India was on a softer side. ಅಯ್ಯೋ, ಎಲ್ಲ ಹತ್ರನೂ ಕೂಡ. ಇವಾಗ ಮುಂಚೆ ಟಿಬೇಟ್ನವ್ರು ಬಂದಿದ್ದರು, ನೇಪಾಲೀಸ್ ಬಂದಿದ್ದರು, ಈ ಥರ ಎಲ್ಲ ಗಲಾಟೆಗಳಾದಾಗ ನಾವೇ ಇಲ್ಲೇ ನಮ್ಮ ಕುಶಾಲನಗರದಲ್ಲಿ, ಮುಂಡಗೋಡಲ್ಲಿ ಜಾಗ ಮಾಡಿಕೊಟ್ಟಿದ್ವಿ. ಬಟ್ ತದನಂತರ ಅಲ್ಲಲ್ಲೇ ಲೋಕಲಾಗೇ ಟಿಬೇಟ್ ಅವರು ಮತ್ತು ನೇಪಾಲೀಸ್ ಥ್ರೆಟ್ ಆಗಿದ್ದಾರೆ ಅಂತಲ್ಲ, ಹಾಂ, ಬೆಂಗಾಲೀಸು.
ನಮ್ಮಲ್ಲೇ ಇದ್ದಾರೆ ಸರ್, ಬಂಗಾಲಿ ಕ್ಯಾಂಪ್.
ಇವಾಗ ಅದು it has taken a different turn, because ನೀವೇ ನೋಡಿದ್ದೀರಿ ಬೆಂಗಳೂರಿನಲ್ಲಿ ಸೀನಿಯರ್ ಸಿಟಿಸನ್ಸ್ ಮರ್ಡರ್ಸ್ ಆಗುತ್ತೆ, ಕೆಲಸದ ಎಲ್ಲರೂ ಕೂಡ ಎಲ್ಲಿ ಹೋಗ್ತಾರೆ ಅಂದರೆ ಸೀದಾ ವೆಸ್ಟ್ ಬೆಂಗಾಲಿಗೆ ಓಡೋಗ್ಬಿಡೋದು, ಆಂಧ್ರ ಓಡೋಗ್ಬಿಡೋದು, ಬಿಹಾರಿಗೆ ಓಡೋಗ್ಬಿಡೋದು, ಬೆಂಗಾಲಿಗೆ ಮುಖೇನ ಬಾಂಗ್ಲಾದೇಶಿಗೆ ಓಡೋಗ್ಬಿಡೋದು. ಅಡ್ರೆಸ್ ಇಲ್ಲದೆ untraced cases are hundreds in thousands. ಹಾಗಾಗಿ ಇವಾಗ Government of India has taken a very stringent actions in coordination with state governments. ಎಲ್ಲರಿಗೂ ಕೂಡ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ. Especially Home Department has taken it in a big way, both centre and state, very positively. ಈ ನೆಕ್ಸ್ಟ್ ಬಾರ ಬರೋ ಪಾರ್ಲಿಮೆಂಟ್ನಲ್ಲಿ ನಮಗೆ ಈ ಇಮಿಗ್ರೇಷನ್ಸ್ ಏನಿದೆ, ಮೈಗ್ರೇಟ್ ಆಗ್ತಕ್ಕಂಥ, ಇಲ್ಲಿಗಲಾಗಿ ಮೈಗ್ರೇಟ್ ಅಂತ ಇನ್ನೊಂದು ಕಾನೂನನ್ನು ಬದಲಾವಣೆಗಳನ್ನು ಇವಾಗ 3 ವರ್ಷ ಶಿಕ್ಷೆ ಇದ್ದದ್ದನ್ನು ಅದನ್ನ 10 ವರ್ಷ ಮಾಡಬೇಕು ಮತ್ತು ಅದ್ರ ಮೇಲೆ ಇನ್ನೂ ಕೂಡ ಸಿವಿಯರ್ ಆಗಿ ಆ್ಯಕ್ಷನ್ ತಗೊಳ್ತಕ್ಕಂಥ ಕೆಲಸ ಆಗಬೇಕು ಅನ್ನೋದು ನಮ್ಮ ಒತ್ತಾಯ. ಭಾಳಷ್ಟು ನಾವು ಒಬ್ಬ ಕಲಾವಿದ, ನಾವು ಯಾರು ನಮಗೆ ಕಾಂಟ್ರಾಕ್ಟಲ್ಲಿ ಕರೀತಾರೆ ಅವರಿಗೆ ಹೋಗ್ತಕ್ಕಂಥ ಕೆಲಸ ಅವ್ರು ಮಾಡಿರ್ಬೋದು. ಬಟ್ ಒಂದು ಅವಕಾಶವನ್ನು ನಮ್ಮ ಕನ್ನಡಿಗರಿಗೆ ಕೊಟ್ಟಿದ್ದರೆ ಒಳ್ಳೆಯದು ಅಂತ ಹೇಳಿ ನನ್ನ ಭಾವನೆ. ಇದ್ದರು ನಮ್ಮ ರಾಜ್ಯದಲ್ಲೇ ಒಳ್ಳೊಳ್ಳೆಯ ಕಲಾವಿದರುಗಳು ಬೇರೆ ಇಡೀ ಅಂತಾರಾಷ್ಟ್ರ ಮಟ್ಟಕ್ಕೆ ಒಂದು ಸ್ವಲ್ಪ ಅವರಿಗೆ ನಮ್ಮ ಸಚಿವರು ಹೇಳಿದರು, ಇಲ್ಲ ಅವರಿಗೆ ಫಾಲೋಯಿಂಗ್ ಜಾಸ್ತಿ ಇತ್ತು ಅದಕ್ಕೋಸ್ಕರ ಅಂತ ಹೇಳಿದ್ದಾರೆ. ನಾನು ಒಂದು ಕಡೆ ಕನ್ನಡಿಗರಿಗೆ ಅವಕಾಶ ತಪ್ಪಿತು. ದೀಪಿಕಾ ಪಡುಕೋಣೆಯವರಿದ್ದರು ಅಥವಾ ನಮ್ಮ ರಶ್ಮಿಕಾ ಮಂದಣ್ಣವರಿದ್ದರು, ಇನ್ನೂ ಅನೇಕ ಜನ ಕಲಾವಿದರುಗಳಿದ್ದಾರೆ. ಅವರು ಮುಖೇನ ಕೊಟ್ಟಿದ್ದರೆ ನಮ್ಮ ಕನ್ನಡಿಗರಿಗೆ ಸಂತೋಷ ಆಗ್ತಿತ್ತು ಅನ್ನೋದು ಒಂದು ಕಡೆ ಇದ್ದರೂ ಕೂಡ, ಮತ್ತೊಂದು ಕಡೆಗೆ ಮೈಸೂರು ಸ್ಯಾಂಡಲು ಒಂದು ನ್ಯಾಷನಲ್ ಲೆವೆಲ್ಲಿಗೆ ಹೋಗಿ ಮತ್ತೊಂದು ರಾಜ್ಯದ ಹೆಣ್ಮಕ್ಳುಗಳು ಬಂದು, ಮಕ್ಕಳು ಕಲಾವಿದರು ಬಂದು ನಮಗೆ ಪ್ರೊಜೆಕ್ಟ್ ಮಾಡ್ತಾರೆ ಅನ್ನೋದಾದರೆ, if Mysore Sandal company is getting benefited ಅಂದರೆ I don't think there is a big issue ಅಂತೇಳಿ ಅನ್ಕೊಳ್ತೀನಿ. ಯಾಕಂದರೆ ಅಲ್ಲಿ ಮೈಸೂರು ಸ್ಯಾಂಡಲ್ ಲೆಟೆಡ್ ಇವಾಗ ಇಲ್ಲಿದ್ರೆ ಇರ್ತಕ್ಕಂಥವ್ರು ಕರ್ನಾಟಕದವ್ರು ಮಾತ್ರ ಬಳಸ್ತಾ ಇದ್ದಾರೆ ಅನ್ನೋದಿಲ್ಲ. Mysore Sandal, it's an international brand ನಾವು. If it is getting popular in other states of Rajasthan, Gujarat, Maharashtra ಈ ಕಡೆಗೆಲ್ಲ ಹೋಗುತ್ತೆ ಅನ್ನೋದಾದರೆ ತನ್ನ ಎಂಥದ್ದು ಅವರು ತಮನ್ನಾ ಭಾಟಿಯವರ ಮುಖೇನ ಹೋಗಿ ಆಗಿ ನಮ್ಮ ರಾಜ್ಯಕ್ಕೆ ಆದಾಯ ಬರುತ್ತೆ ಅನ್ನೋದಾದರೆ ನನಗೇನು ಮಾಡೋದಿಲ್ಲ.
ತಮ್ಮನ್ನ ಭಾಟಿಯಾ.
ಬಟ್ ನಮ್ಮ ಕಲಾವಿದರುಗಳಿಗೆ ಕೊಟ್ಟಿದ್ದರೆ ಒಳ್ಳೇದಿತ್ತು, ಕನ್ನಡಿಗರಿಗೆ ಕೊಟ್ಟಿದ್ದರೆ ಅವರು ಕೂಡ ನ್ಯಾಷನಲ್ ಫಿಗರ್ಸ್ ಇದ್ದರು, ನ್ಯಾಷನಲ್ ಆಗಿ ಒಂದು ಅಕ್ವೆಂಟೆನ್ಸಿ ಇತ್ತು, ಅವ್ರಿಗೆ ಕೊಟ್ಟಿದ್ದರೆ ಒಳ್ಳೇದಿತ್ತು ಅಂತೇಳಿ ನನ್ನ ಭಾವನೆ.
ಈಗ
ಇವಾಗ ರನ್ಯಾ ರಾವ್ದು ಕೇಸು ಒಂದು ಕಡೆಗೆ ಡಿಫ್ರೆಂಟ್ ಇದೆ, ಇನ್ನೊಂದು ಇವರು ಹಣನ ನಾನು ಯಾತಕ್ಕೆ ಕೊಟ್ಟಿದ್ದೀನಿ ಏನು ಅಂತ ಹೇಳ್ಬಿಟ್ಟು ಪರಮೇಶ್ವರ್ ಅವರು ಮುಂದಕ್ಕೆ ಇಡಿಗೆ ಅಥವಾ ಇನ್ವೆಸ್ಟಿಗೇಷನಲ್ಲಿ ಹೇಳಬೇಕಾಗಿದೆ. I think ಅವರವರು ಸಂಸ್ಥೆಗಳದ್ದು ಮತ್ತು ಆ್ಯಕ್ಟಿವಿಟೀಸು ಅವ್ರ ಸಂಸ್ಥೆಗಳಲ್ಲಿ ನಡೆದಿರ್ತಕ್ಕಂಥದ್ದು. I think they will tell. ಅವರು ಸಂದರ್ಭ ಬಂದಾಗ ಅವ್ರಿಗೇನು ಉತ್ತರವನ್ನು ಇಡಿ ಕೊಡಬೇಕು ಅಥವಾ ಇನ್ವೆಸ್ಟಿಗೇಷನ್ ಏಜೆನ್ಸಿ ಕೊಡಬೇಕು ಕೊಡ್ತಾರೆ.
ಸರ್, ಈಗ ಮೈಸೂರು ಸ್ಯಾಂಡಲ್ಗೆ ಕೊಟ್ಟಿದ್ದಾರೆ.
I think ಅವರು ಹೋರಾಟ ಮಾಡಿದ್ದಾರೆ, ಅವ್ರಿಗೆ ಉತ್ತರ ಅವ್ರು ಕೊಟ್ಕೊಂಡಿದ್ದಾರೆ. We will stop it there.
ಅಲ್ಲ ಸರ್, ಈಗ ಇನ್ನೊಂದು ಯತ್ನಾಳ್ ಟೀಮಲ್ಲಿ ಗುರುತಿಸ್ಕೊಂಡವ್ರು ನೀವು, ಯತ್ನಾಳ್ ಅವ್ರ ಜೊತೆಗಿದ್ದವರು ವಕ್ಫ್ ಹೋರಾಟದ ಮಂಡಳಿಯಲ್ಲಿ. ಈಗ ಏಕಾಏಕಿಯಾಗಿ ನಿಮ್ಮ ಮುಖಂಡರನ್ನೇ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ರು ನಿಮಗೆ.